ಇವತ್ತು ಏನು CMD ಬೆಂಗಳೂರಲ್ಲಿದ್ದಾರೋ, ಇವಾಗ ಡೈರೆಕ್ಟ್ ಇಲ್ಲಿಂದನೇ ಅಲ್ಲೇ ಹೋಗಿ ಮತ್ತೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಯಾಕಂದರೆ ನಾನು ಆಲ್ರೆಡಿ 5ನೇ ತಾರೀಕು ಮೇಲ್ ಹಾಕಿದ್ದೆ ಬೆಳಿಗ್ಗೆ ಅವ್ರಿಗೆ, ಹಿಂಗೆ ನೀವು 3 ತಿಂಗಳ ಹಿಂದೆ ಆಗಸ್ಟಲ್ಲಿ ನಾವೇನು ಬಂದು ಮಾತಾಡಿ ನೀವು ಇದು ಮಾಡಿದ್ರು ಅದನ್ನು ಪರಿಹಾರ ಆಗಿಲ್ಲ, ಇದನ್ನು ಮತ್ತೆ ಸ್ಟ್ರೈಕ್ ಹೋಗ್ತಾರೆ ಅಂತ ಕೂಡ ಹೇಳಿದ್ದೆ ಅವ್ರಿಗೆ, ಮೇಲ್ ಹಾಕಿದ್ದೆ. ಯಾಕೆಂದರೆ ಅವರು ನನ್ನ ಫೋನ್ ನಂಬರ್ ನಮ್ಮ ಹತ್ರ ಇಲ್ಲ, ಯಾಕೆ ಮೇಲ್ ಏನಿದ್ರು ಮೇಲಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅಂದಿದ್ರು, ಮೇಲ್ ಹಾಕಿದ್ದೆ. ಆದ್ರೂ ಅವರೇನು ಸ್ಪಂದಿಸದೇ ಇರೋದಕ್ಕೆ ನೀವು ಇವತ್ತು ಏನು ಸ್ಟ್ರೈಕ್ ಕೂತ್ಕೊಂಡಿದ್ದೀರ, 4ನೇ ದಿನ ಇದು. ಇವಾಗ ನಾನು ಅಲ್ಲೇ ಹೋಗ್ತೀನಿ, CMD ಹತ್ರ ಮಾತಾಡ್ತೀನಿ, ಅದನ್ನು ಇಶ್ಯೂ ರೇಸ್ ಮಾಡ್ತೀನಿ. ಇದಿಲ್ಲ ಅಂದರೆ 25ನೇ ತಾರೀಕು ಏನು ಸೆಷನ್ ಸ್ಟಾರ್ಟ್ ಆಗುತ್ತೆ ಪಾರ್ಲಿಮೆಂಟಲ್ಲಿ, ಇದನ್ನು ಅಲ್ಲೇ ರೇಸ್ ಮಾಡ್ತೀನಿ. ಯಾಕಂದರೆ ಇದು ಏನಂದರೆ ಇವಾಗ ನಮ್ಮ ಹತ್ರ ಇಲ್ಲ, ನಮ್ಮ ಹತ್ರ ಇಲ್ಲ, ನಮಗೆ ಜವಾಬ್ದಾರಿ ಇಲ್ಲ ಅಂದಾಗ ಎತ್ಕೊಂಡೋಗಿ ಡೈರೆಕ್ಟ್ ಪಾರ್ಲಿಮೆಂಟಲ್ಲಿ ಮಾತಾಡಿದ್ರೆ ಮಿನಿಸ್ಟ್ರಿಗೆ ಗೊತ್ತಾಗುತ್ತೆ, ಆವಾಗ ಇದಕ್ಕೆ ಒಂದು ಸೊಲ್ಯೂಷನ್ ಸಿಗುತ್ತೆ. ದಯವಿಟ್ಟು ನಿಮ್ಮ ಡಿಸಿಷನ್, ಯಾಕಂದರೆ ಮತ್ತೆ ನಾನು ಹೇಳಲ್ಲ ಕಾಲ್ ಆಫ್ ಮಾಡಿ ಅಂತ, ನಿಮಗೆ ನೀವು ಡಿಸಿಷನ್ ತೊಗೊಳ್ಳಿ ಇವಾಗ ಅಂತ ಹೇಳ್ತಾ ಇದ್ದೀನಿ ನಿಮ್ಮ ಯೂನಿಯನ್ ಲೀಡರ್ಸ್ಗೆ. ಕಾಲ್ ಆಫ್ ಮಾಡಬೇಕಾ ಇಲ್ಲಾಂದರೆ ಹಿಂಗೆ ಕಂಟಿನ್ಯೂ ಮಾಡ್ತೀರಾ ಅಂತ. ಬಟ್ ನನ್ನ ಪ್ರಯತ್ನ ಇವಾಗ ನಾನು ಮತ್ತೆ ಇವಾಗ ಬೆಂಗಳೂರಿಗೆ ಹೋಗಿ ನಾನು ಮಾತಾಡೋ ಜವಾಬ್ದಾರಿ ನಂದು. ಮಾತಾಡಿಬಿಟ್ಟು ನೀವು ಇವ್ರಿಗೆ ಫೋನ್ ಮಾಡ್ತೀನಿ ಏನಾಯಿತು ಅಂತ. ಡಿಸಿಷನ್ ತೊಗೊಳ್ಳೋದು ನಿಮಗೆ ಬಿಟ್ಟಿರೋದು. ಆಯ್ತಾ ಸರ್?
ಯಾವತ್ತೂ ನಿಮ್ಮ ಜೊತೆ ನಾವು ಇದ್ದೀವಿ, ನಮ್ಮ ಜೊತೆ ನೀವು ಇರಬೇಕು. ಮ್ಯಾನೇಜ್ಮೆಂಟು ಅದೇ ಸರ್
ನಿಮ್ಮ ಜೊತೆಯಲ್ಲಿ ಇರೋದಕ್ಕೆ ನಾನು ಚನ್ನಪಟ್ಟಣದಿಂದ ಬೆಳಿಗ್ಗೆ ಎದ್ದು ಬಂದಿದ್ದು.
ಬಂದಿದೆ.
ಏನಿಲ್ಲ ಸರ್, ಸಿಂಪಲ್ ಸಿ ಒಂದು ಸೊಲ್ಯೂಷನ್.
ಯಾರು ಎಲ್ಲಿಲ್ಲ?
ಕಾಂಟ್ರಾಕ್ಟ್ ಅವರು ಇಲ್ಲೇ ಇದ್ದಾರೆ,
ಅವರು ಇಲ್ಲಿದ್ದಾರಾ?
ಇಲ್ಲಿಲ್ಲ, ಆಳದ ಮರ ಹತ್ರ.
ಇಲ್ಲಿ ಆಲಮ್ಮ ಆಫೀಸ್ ಸರ್, ಅವರು ಅಲ್ಲೇ ಇದ್ದಾರೆ.
ಯಾರ್ದು?
ಜಮಿನಿ ಕಾಂಟ್ರಾಕ್ಟ್ ಅಂತ ಒಬ್ಬರಿದ್ದಾರೆ, AVR Contract ಅಂತ ಒಬ್ಬರಿದ್ದಾರೆ.
AVR.
ಅವ್ರು ಇಲ್ಲೇ ಇದ್ದಾರೆ. ಕರೆದ್ರೆ ಅರ್ಧ ಒಂದು 5 ನಿಮಿಷದಲ್ಲಿ ಬರ್ತಾರೆ ಅವರು. ಕರೆದು ಅವ್ರ ಮನ್ಸಿದ್ರೆ ಏನು ಬರೆದು ಕೊಡಿ ಸರ್, ಈ ಥರ ಅಷ್ಟೇ. ಒಂದು 2 ಅವರ್ ಅವರು ಟೈಮ್ ಸ್ಪೆಂಡ್ ಮಾಡಿದ್ರೆ ನಿಮ್ಮ ಮುಂದೆನೇ ಮಾಡಿ ಸರ್.
ಯಾರು ಯಾರು
ಅದು ಮ್ಯಾನೇಜ್ಮೆಂಟ್ ಇವರೇ ಮಾಡ್ಬೋದು ಸರ್ ಎಲ್ಲ.
ಮ್ಯಾನೇಜ್ಮೆಂಟ್ ಅವರು? ಮ್ಯಾನೇಜ್ಮೆಂಟ್ ಅವರು ಅಂದ್ರೆ ಮತ್ತೆ CMD ಹತ್ರ ಹೋಗುತ್ತೆ.
ಮತ್ತೆ ಕಾಂಟ್ರಾಕ್ಟ್ ಅವ್ರು ಇಲ್ಲ ಸರ್, ಎಲ್ಲರೂ ಮಾತಾಡಿದ್ದಾರೆ, ನನ್ನೂ ಮಾತಾಡಿದ್ದಾರೆ. ಏನು ಮಾಡ್ತೀರಾ ಅದು
ಯಾರಿದ್ದಾರೆ ನೋಡಿ, ತಗೊಳ್ಳಿ ಕಾಂಟ್ರಾಕ್ಟರ್ಸ್ ಯಾರೋ ಫೋನ್ ಮಾಡಿ ಕರ್ಸಿ.
ಸೆಟಲ್ಮೆಂಟ್ ಇದೆಲ್ಲ ಬಂದು ಪ್ರಿನ್ಸಿಪಲ್ ಎಂಪ್ಲಾಯರ್ sir, through contract sir ಇದು.
ನೋಡಿ, ಇವಾಗ ನೀವು ಮತ್ತೆ ಅಲ್ಲ, ನೀವು ಮತ್ತೆ ಬೆಮೆಲ್ಗೆ ಬನ್ನಿ, ಬೆಮೆಲ್ಗೆ ಬನ್ನಿ, ಬೆಮೆಲ್ ಬನ್ನಿ ಅಂದ್ರೆ ನೀವು ಬೆಮೆಲ್ ಮ್ಯಾನೇಜ್ಮೆಂಟ್ ಅವ್ರು ಬರಲ್ಲ ಇದಕ್ಕೆ.
ಇಲ್ಲ ಅಂದ್ರೆ ಇವ್ರು ಹೋಗ್ಬಿಡ್ತಾರೆ ಸರ್.
What ever ಇವಾಗ ಏನು ಅವ್ರು ಮಾತಾಡ್ಕೊ ಬಂದಿದೆ ನಾನು ನೋಡ್ತಾ ಇರೋದು, ಥ್ರೂ ಕಾಂಟ್ರಾಕ್ಟ್ರೇ ನೀವು ಹೋಗ್ಬೇಕು. ನೀವು ಕಾಂಟ್ರಾಕ್ಟ್ ಲೇಬರ್ಸ್ ಏನು ಬಂದಿದೆ ನಿಮಗೆ ಕಾಂಟ್ರಾಕ್ಟ್ ಯಾರು ತೊಗೊಂಡಿದಾರೋ ಅವ್ರ ಮುಖಾಂತರನೇ ಹೋಗ್ಬೇಕು. ಒಂದು ರೆಪ್ರೆಸೆಂಟೇಷನ್ ನೀವು ಕಾಂಟ್ರಾಕ್ಟರ್ ಹತ್ರ ಕೊಟ್ಬಿಡಿ, ಏನೇನಾಗುತ್ತೆ ಅಂತ ನೋಡಿ. ನೀವು ಮತ್ತೆ ಸ್ಟ್ರೈಕ್ ಮಾಡ್ಕೊಂಡಿರ್ತೀನಿ ಮತ್ತೆ ಅಂದರೆ ಇವಾಗ ನಾವು 25ನೇ ತಾರೀಕು ನಾವು ಪಾರ್ಲಿಮೆಂಟ್ ಸೆಷನ್ ಸ್ಟಾರ್ಟ್ ಆದಮೇಲೆ ನಮಗೆ ಅದು ಈ ಡೇಟ್ ಯಾವಾಗ ಸಿಗುತ್ತೋ, ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಯಾವಾಗ ಬರುತ್ತೋ ಆವಾಗೇ ನಾವು ಕ್ವಶನ್ ರೈಸ್ ಮಾಡೋಕ್ಕಾಗುತ್ತೆ. ನೀವು ಆವಾಗವರೆಗೂ ಇರ್ತೀನಿ ಅಂದರೆ ಇನ್ನೊಂದು ತಿಂಗಳೇ ಆಗ್ಬೋದು, 1.5 ತಿಂಗಳೇ ಆಗ್ಬೋದು.
ಹೇಳಿ ಸರ್, ನೀವೇ ಹೇಳಿ.
ಅಲ್ಲ, ಹೇಳಿ ಅಂತಲ್ಲ, ಅಲ್ಲ, it is not my this one.
ಇಲ್ಲ, ಅವತ್ತು ನಿಮ್ಗೆ ಹೇಳಿರೋದು ಅವ್ರು ಕಾಪಾಡ್ಕೊಂಡಿಲ್ಲ ಸರ್. ಅವರು ಇವಾಗ ನಾವು ನಿಮ್ಗೆ ಹೇಳೋದು ಕೇಳ್ತೀವಿ, ಅವರು ನಿಮ್ಗೆ ಏನು ಹೇಳಿದ್ರು ಅದನ್ನ ಅವ್ರು ಉಳ್ಸ್ಕೊಂಡಿಲ್ಲ. ಅದೇ ನಾವು ಹೇಳ್ತೀವಿ. ನಮ್ಗೆ ಬಿಡಿ, ನಮ್ಗೆ 10 ಸಾರಿ ಹೇಳ್ತಾರೆ, 10 ಸಾರಿ ನಾವು ಹೋಗ್ತೀವಿ.
ಅವರು
ನಿಮ್ಮ ಮಾತಿಗೆ ಬೆಲೆ ಇದೆ ಅಲ್ಲಿ. ನೀವು ಏನು ಹೇಳಿದ್ರು ಅದೇನ್ ಆ ಮಾತನ್ನ ನಾವು ಉಳ್ಸ್ಕೊಂಡಿಲ್ಲ.
ಇವಾಗ
ಇನ್ನು ಅವರು ಏನು ಮಾಡ್ತಾರೆ ಅಂತ ನಾವು ಹೋಗ್ತೀವಿ, ಮತ್ತೆ ನಾವು ಒಂದು 10 ದಿವಸ ಬಿಟ್ರೆ
ನಾನು ಹೋಗಿ ಏನು ಹೇಳಿದ್ದೀನಿ, ನಾನು ಹೋಗಿ ಏನು ಹೇಳಿದ್ದೀನಿ, CMD ಹೋಗಿ ಏನು ಹೇಳಿದ್ದೀನಿ, ಪರ್ಮನೆಂಟ್ ಮಾಡಿ ಅಂತಾರೆ. That is according to rules. KGF ಒಂದೇ ಮಾತ್ರ ಮಾಡೋಕ್ಕಾಗಲ್ಲ, ಅಕಾರ್ಡಿಂಗ್ ಟು ಆಲ್ ನಿಮ್ಮದು ಬ್ಯಾಂಗ್ಳೂರ್ ಯೂನಿಟ್ಟು, ಕೇರಳ ಯೂನಿಟ್ಟು ಅವೆಲ್ಲ ನೋಡಿಕೊಂಡೇ ಮಾಡಬೇಕಾಗಿತ್ತು. ಅದು ನಾನು ಆವತ್ತೇ ಹೇಳಿದೆ ನಿಮಗೆ.
ಓಕೆ ಸರ್,
ಅದಕ್ಕೂ ನನಗೂ ಮೀನ್ಸ್ ಪ್ರಾಮಿಸ್ ಮಾಡೋಕ್ಕಾಗಲ್ಲ ಅಂತ. ವೇಜ್ ರಿವಿಷನ್ ಏನಿದೆಯೋ ಅದು ಹೋಗಿ ಮಾತಾಡ್ಕೊ ಬಂದಿದ್ದೀನಿ.
ಮಾತಾಡಿ
But the problem is wage revision ಮಾಡಬೇಕಾಗಿರೋದು through contractor.
Sir. ಅವತ್ತು ಅದು ಹೇಳಿಲ್ವಲ್ಲ ಸರ್, ಥ್ರೂ ಕಾಂಟ್ರಾಕ್ಟ್ ನಾವು ಕೂತ್ ಮಾತಾಡ್ತೀವಿ ಅಂತ ನಿಮ್ಗೆ ಹೇಳಿದ್ರಲ್ಲ ಮ್ಯಾನೇಜ್ಮೆಂಟು ನಮ್ಮ ಹತ್ರ ಹೇಳಿದ್ರು.
ಆ ಕಾಂಟ್ರಾಕ್ಟ್ ಯಾರು ಇಲ್ಲ.
ಹೌದು ಸರ್, ನಮ್ಮ ಹತ್ರನೇ ಹೇಳಿದ್ರು.
CMD
ನಾವು ಅವ್ರಿಗೆ ಲೆಟ್ರ್ ಕೊಟ್ಟಿದ್ದೀವಿ, ಅವ್ರು ರಿಸೀವ್ಡ್.
ಮಾತಾಡುವಾಗ ನಾನು ಒಬ್ಬನೇ ಹೋಗಿದ್ದೀನಿ, ಯಾರೂ ಬರಲಿಲ್ಲ ನನ್ನ ಜೊತೆ. CMD ಮಾತಾಡುವಾಗ ಹ್ಞೂ
ಇಲ್ಲ ಸರ್, ನೀವು ಹೋಗಿದ್ದೀರಾ ಇವತ್ತು. ಅವತ್ತು ಒಳಗಡೆ ನೀವು ಬಂದು ಮಾತಾಡುವಾಗ ನಾವು 31 ಆಗಸ್ಟ್ ಒಳಗೆ ಕರಿತೀನಿ ಅಂತ ಹೇಳಿದ್ರು. ಆಮೇಲೆ 27ನೇ ತಾರೀಕಿಗೆ ಆಗಸ್ಟ್ 27ನೇ ತಾರೀಕು ಕರೆದು ಮಾತಾಡಿದ್ದಾರೆ.
ಹ್ಞೂ
ಆವಾಗ ಏನಿದೆ ಸರ್ ಮಾತಾಡೋಕ್ಕೆ? ಥ್ರೂ ಕಾಂಟ್ರಾಕ್ಟ್ ಥರ ಅಂತ ಹೇಳ್ಬೋದು. ಅವರೇ ಮಾತುಕತೆಗೆ ಮಾಡಿ ನಿಮಗೆ ಅವರು ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಕರೆದಿದ್ದೀವಿ, ಮಾತುಕತೆ ಮಾಡ್ತೀವಿ, ನಿಮ್ಮದು ಅವ್ರದ್ದು ಏನಿದೆ ವೇಜ್ ರಿವಿಷನ್ ಕೂಡಲೇ ನಾವು ಮಾಡಿಕೊಡ್ತೀವಿ ಅಂತ ಹೇಳಿದರು. ಇವಾಗ ಏನು ಹೇಳ್ತಾರೆ, ನಮ್ಗೆ ಅವ್ರಿಗೆ ಸಂಬಂಧ ಇಲ್ಲ, ಕಾಂಟ್ರಾಕ್ಟ್ ಹತ್ರ ಹೋಗಿ ಅಂತಾರೆ. ಇದರಲ್ಲೇ ಗೊತ್ತಾಗುತ್ತೆ ಸರ್ ಅವ್ರು ಏನು ಮಾಡ್ತಾರೆ ಅಂತ. ಅವತ್ತು ಹೇಳಿರ್ಬೇಕಲ್ಲ, ಕಾನೂನು ಒಂದೇ ತಾನೆ ಸರ್. ಇದು ಏನಿದೆಯೋ
ಇವಾಗ ನಿಮ್ಗೆ ಪೇಮೆಂಟ್ ಬರ್ತಾರದು ಬೆಮೆಲ್ಲಿಂದ ಬರ್ತಾ ಇದೆಯಾ, ಕಾಂಟ್ರಾಕ್ಟರಿಂದ ಬರ್ತಾ ಇದೆಯಾ?
ಬೆಮೆಲ್ಲಿಂದ ಕಾಂಟ್ರಾಕ್ಟರ್ಗೆ ಹೋಗಿ ಅಲ್ಲಿಂದ ಬರುತ್ತೆ ಸರ್.
ಅದೇ ನಾನು ಬೆಮೆಲ್ಲಿಂದ ಕಾಂಟ್ರಾಕ್ಟ್ ಬರೋದು, ಕಾಂಟ್ರಾಕ್ಟರಿಂದ ನಿಮಗೆ ಬರುತ್ತೆ.
ಹೌದು ಸರ್, ನಾಳೆ ಕಾಂಟ್ರಾಕ್ಟರ್ನ ಹೋಗ್ಬಿಟ್ರು ನಾವು ಬೆಮೆಲ್ಲಲ್ಲೇ ಕೆಲಸ ಮಾಡ್ತೀವಿ.
ಸೊ ನಿಮಗೆ ಬೇರೆ ಬೇರೆ ಇನ್ನೊಬ್ಬನು ಬರ್ತಾನಲ್ಲ ಕಾಂಟ್ರಾಕ್ಟರ್, ನೀವು ಹೊರ್ಟೋದ್ರೆ
ಈಗ ಆಗಸ್ಟ್ 27 ಯಾಕೆ ಸರ್ ಅವ್ರ ಕರೆದು ನಮ್ಮನ್ನ ಮಾತಾಡಬೇಕು?
ಯಾರು?
ಮ್ಯಾನೇಜ್ಮೆಂಟ್ ಅವರು ಕಾರ್ಪೊರೇಟ್ ಆಫೀಸಲ್ಲಿ
ಅವ್ರು ನೀವು ಹೇಳಿದ್ದ ಮಾತಿಗೆ ಅವರು ಕರೆದು ಮಾತಾಡಿದ್ದಾರೆ ಸರ್.
ಅವ್ರಿಗೂ ನಮಗೂ ಸಂಬಂಧ ಇಲ್ಲ, ಕಾಂಟ್ರಾಕ್ಟ್ ಅವ್ರು ಮಾತಾಡ್ಬೇಕು ನಮ್ಮ ಹತ್ರ.
ಆವಾಗ ಈ ವೇಜ್ ಮೇಲೆ ಡಿಸ್ಕಷನ್ ಮಾಡೋಕ್ಕೆ ಅವ್ರು ಕರೆದಿದ್ದು. ಇವಾಗ ಅದು ಸ್ಟಾರ್ಟ್ ಮಾಡಿದ್ರು
ಡಿಸ್ಕಷನ್ ಆಯ್ತಾ?
ಟೈಮ್ ಕೇಳಿದ್ರು ಸರ್.
ಸರ್, ಈ ಟೈಮ್ 15 ದಿವಸ ಟೈಮ್ ಕೇಳ್ಬಿಟ್ಟು ಮತ್ತೆ ಕರಿತೀವಿ ಮಾತಾಡ್ತೀವಿ ಅಂತ ಹೇಳಿದ್ರು.
ಟೈಮ್ ಕೊಡಿ.
ಇವಾಗ ಏನು ಹೇಳ್ತಾರೆ, ನಿಮ್ಗೆ ನಮ್ಗೆ ಏನು ಸಂಬಂಧ ಇಲ್ಲ, ನೀವು ಕಾಂಟ್ರಾಕ್ಟ್ ಹತ್ರ ಹೋಗಿ ಅಂದ್ರೆ ನಾಳೆ ಕಾಂಟ್ರಾಕ್ಟೇ ಇರಲ್ಲ.
6 ತಿಂಗಳಾದ್ಮೇಲೆ ಅವ್ನ ಕಾಂಟ್ರಾಕ್ಟ್ ಕ್ಲೋಸ್ ಆಗುತ್ತೆ.
ಅದು ಅವ್ನು ಸೈನ್ ಮಾಡಿಬಿಟ್ಟು ಹೋಗ್ತಾನೆ ಸರ್. ನಾಳೆ ಅವ್ನು ಸೈನ್ ಮಾಡಿಬಿಟ್ಟು ಹೋಗ್ಬಿಟ್ರೆ ಇನ್ನೊಬ್ರು ಬರ್ತಾರೆ, ಇನ್ನೊಬ್ರು ಬಂದರೆ ಆ ಸ್ಯಾಲ್ರಿ ಇವಾಗ ಏನು ಮಾತಾಡಿದ್ವಿ ಅದೆಲ್ಲ ಹೋಗ್ಬಿಡುತ್ತೆ. ಮತ್ತೆ ಹೊಸ ಹೋರಾಟ ಮಾಡಿ ಅವನ ಹತ್ರ ಸಂಬಳ ಮಾಡೋಕ್ಕೆ ಇದು ಏನಿದೆ ಸರ್?
ಇವಾಗ ಇದೇನು ಇವಾಗ ಸೊಲ್ಯೂಷನ್ ಹೇಳಿ, ನೀವೇ ಹೇಳಿ ಹೋಗ್ಲಿ.
ಇವಾಗ ನೀವು ಮುಂದೆನೇ ಕರೆಸಿ ಸರ್ ಅವ್ರನ್ನ, ಮಾತುಕತೆ ಏನಾದರೂ ಶುರು ಮಾಡಲಿ ಮ್ಯಾನೇಜ್ಮೆಂಟು, ಕಾಂಟ್ರಾಕ್ಟ್ ಅವ್ರನ್ನ ಕರೆಸಿ.
ಯಾರು ಯಾರು ಮ್ಯಾನೇಜ್ಮೆಂಟ್ ಅವ್ರು? ಅಲ್ಲ, ಮ್ಯಾನೇಜ್ಮೆಂಟ್ ಅವ್ರು ಇಲ್ಲಿಗೆ ಬರೋಕ್ಕಾಗಲ್ಲ.
ಇಲ್ಲ ಸರ್, ನಾವು ನೀವು ಹೇಳಿ ಸರ್.
ನಾವು ಅಲ್ಲಿ ಬರ್ತೀವಿ ಸರ್. ಅಲ್ಲಲ್ಲ, ಇವಾಗ ಸುಬ್ರಹ್ಮಣಿ ಈ ಕೆನಾಟ್ ಟೇಕ್ ಅ ಡಿಸಿಷನ್.
ಅಲ್ಲಿ ಅವ್ರು ಕೊಟ್ಟಿರೋದು ಕೂಡ ನೀವು ಮೂರು ಜನ
ತಗೋಬೇಕಾಗಿದ್ರೆ ಮೋಸ್ಟ್ಲಿ CMDನೇ ತಗೋಬೇಕಾಗುತ್ತೆ. ಅಲ್ಲ, ಡಿಸಿಷನ್ ತಗೋಬೇಕಾಗುತ್ತೆ.
ಸರ್ ಇವಾಗ ನಾವು ಹೋರಾಟದಲ್ಲಿ ಇದ್ದೀವಿ, ಹೊಸಬ್ರು ಕರೆಯೋಕ್ಕೆ 10 ನಿಮಿಷ ಸಾಕು ಅವ್ರಿಗೆ, ಫೋನ್ ಮಾಡಿ ಅಪ್ರೂವಲ್ ತಗೊಂಡು ಮಾಡ್ತಾರೆ.
ಸುಬ್ರಹ್ಮಣಿ ಹೆಂಗೆ?
ನಾವು ಊಟಕ್ಕೆ ಹೊಟ್ಟೆಗೆ ಹೋರಾಟ ಮಾಡ್ತೀವಿ, ನಮ್ಮ ಹೊಟ್ಟೆಯಲ್ಲಿ ಹೊಡೆಯೋಕ್ಕೆ 5 ನಿಮಿಷ ಸಾಕು ಅವ್ರಿಗೆ ಫೋನ್ ಮಾಡಿ ಮೇಲ್ ಕಳಿಸಿ ಹೊಸಬ್ರನ್ನ 150 ಜನ ತಗೊಂಡಿದ್ದಾರೆ. ನಾವು ಅವತ್ತು ಇವತ್ತುವರೆಗೂ ಇಷ್ಟುವರೆಗೂ ನಾವು ಗೇಟ್ ಹತ್ರ ಹೋಗಿ ಇವ್ರನ್ನ ಕಳಿಸ್ಬೇಡಿ, ಇವ್ರು ಕಳಿಸಿ ಅಂತ ನಾವು ಎಲ್ಲೂ ಹೋಗಿ ಕೇಳಲಿಲ್ಲ. ಅವರು ಏನೋ ಮಾಡ್ತಾರೆ, ನಮ್ಮ ಹೊಟ್ಟೆ ನಾವು ಹೋರಾಟ, ನಮ್ಮ ಹಕ್ಕು ನಾವು ಕೇಳ್ತೀವಿ, ನಾಳೆ ಏನಾದರೂ ಬಗೆಹರಿಸ್ಬೇಕಂತ. ಅಲ್ಲಿ 5 ನಿಮಿಷ ಸಾಕು ಅವ್ರಿಗೆ, ಸುಬ್ರಹ್ಮಣ್ಯಗೆ ಫೋನ್ ಮಾಡಿ ಮೇಲ್ ತಗೊಂಡು ಅಪ್ರೂವಲ್ ಮಾಡಿ 180 ಜನ 50 ಜನ ತಗೊಂಡಿದ್ದಾರೆ. ಪ್ರೊಡಕ್ಷನ್ ಬ್ಯಾಚ್ 100 ಜನ ತಗೊಂಡಿದ್ದಾರೆ. ಇವಾಗ ಒಳಗಡೆ ಕಳಿಸ್ತಾ ಇದ್ದಾರೆ. ನಾವು ಒಂದು ಹೋರಾಟ ಮಾಡ್ತಾ ಇದ್ವಿ, ನಮ್ಮ 20 ವರ್ಷ ನಾವು ಹೋರಾಟ ಕೆಲಸ ಮಾಡಿ ನಮಗೆ ಸಂಬಳ ಜಾಸ್ತಿ ಮಾಡಿ ಅಂತ ಕೇಳಿದ್ರೆ ಅವ್ರಿಗೆ ಟೈಮ್ ಇಲ್ಲ. ಆದರೆ ನಿನ್ನೆ ಸಾಯಂಕಾಲ ಕಳಿಸಿದ್ದಾರೆ, ಇವತ್ತು ಬೆಳಗ್ಗೆ 5:30ಗೆ ನಾವು ಏನು ಯಾರು ಹೋಗಿ ಅಲ್ಲಿ ಏನು ಮಾಡಿಲ್ಲ, ಡಿಸ್ಟರ್ಬು ಮಾಡಿಲ್ಲ. ಅವ್ರು ಹೋಗಲಿ, ನಾವು ನಮ್ಮ ಇದು ಹೋರಾಟ ನಾವು ಮಾಡ್ತಾ ಇದ್ವಿ ಅಂತ. ಅದಕ್ಕೆ ಒಂದು ರಾತ್ರಿ ಅವ್ರಿಗೆ ಸಾಕು, ಅಪ್ರೂವಲ್ ತಗೊಂಡು ಇವಾಗ ಕಳಿಸ್ತಾ ಇದ್ದಾರೆ. ಬೆಳಗ್ಗೆ ಹೋಗಿ ಯಾರು ಬರ್ತಾರೆ ಎಲ್ರೂ 150 ಜನ ನಿನ್ನೆ ಕಳಿಸಿದ್ದಾರೆ, 140 ಜನ ಇವತ್ತು ಕಳಿಸಿದ್ದಾರೆ ಅಪ್ರೂವಲ್. ಅವ್ರ ಮನ್ಸು ಇದೆಲ್ಲ ಸುಮ್ಮನೆ ಟೈಮ್ ಹೇಳ ಸರ್, ಅವ್ರು ಬರಬೇಕು ಅದೆಲ್ಲ ಅಲ್ಲ ಸರ್. HR chief ಅವತ್ತು ನೀವು ಹೇಳಿದಂಗೆ ಮೆಡಿಕಲ್ ಸೆಂಟ್ರ್ ಹತ್ರ ಬಂದರು CMD, ಎಲ್ಲ HR ಟೀಮ್ಗೆ ಹೇಳಿದೆ, DSP ಸಾಹೇಬ್ರು ಇದ್ದರು, ಎಲ್ಲ ಇದ್ದರು. ಆವಾಗ DC ಬಂದು ಹೋದರು, ಒಬ್ಬ ಅವರು ಒಂದು ಮೀಟಿಂಗ್ ಮಾಡಿ ಅವರು ಕರೆದು ಅಂತ. ಆವಾಗ CMD ಹೇಳಿದರು, ಈ ಥರ ಬಂದು HR team ಡಿಸ್ಕಷನಲ್ಲಿದೆ, ನಿಮ್ದು ಏನಿದೆ ಕೂಡಲೇ ಕರೆದು ಇದು ಮಾತಾಡ್ತಾರೆ, ನೀವು ಅವ್ರ ಹತ್ರ ಮಾತಾಡಿ ಅಂತ ಹೋಗಿ. ಇವಾಗ ಏನು ಹೇಳ್ತಾರೆ, ನಿಮ್ಗೆ ನಮಗೂ ಸಂಬಂಧ ಇಲ್ಲ. ಆವಾಗ ನಾವು ಏನಾದರೂ ಕೇಳಿದರೆ ಇವ್ರು ಹೇಳೋದು ಇವರಿಲ್ಲ, ಅವ್ರು ಬರಬೇಕು, ಅಪ್ರೂವಲ್ ಮಾಡಬೇಕು. ನಮ್ಮನ್ನು ಹೊಟ್ಟೆಯಲ್ಲಿ ಹೊಡೆಯೋಕ್ಕೆ 5 ನಿಮಿಷ ಅಪ್ರೂವಲ್ ಕೊಡ್ತಾರೆ, 5 ನಿಮಿಷದಲ್ಲಿ. ನಮ್ಗೆ ಏನಾದರೂ ಕೊಡ್ಬೇಕಂದ್ರೆ ಅವ್ರು ಬರಬೇಕು, ಇವ್ರು ಬರಬೇಕು, ಅಲ್ಲಿ ಅಪ್ರೂವಲ್ ತಗೋಬೇಕು, ಇವೆಲ್ಲ ಹೇಳ್ತಾರೆ ಸರ್. ಇದರಲ್ಲಿ ಪೂರ್ತಿ ಇದೆ ಸರ್. ಅವರು ಓದ್ ಅಗ್ರಿಮೆಂಟ್ ಏನು ಮಾಡಿದ್ದಾರೆ, ಈ ಅಗ್ರಿಮೆಂಟ್ ಮೇಲೆ ಡಿಪೆಂಡ್ ಮೇಲೆ ನಾವು ಮತ್ತೆ ರಿವೈಸ್ ಮಾಡ್ಬೇಕಂತ ಕೇಳೋದು.
ಚಾರ್ಟರ್.
ಇದು ಎಲ್ಲ ಡಿಸ್ಕಷನು. ಈ ಅಗ್ರಿಮೆಂಟ್ ಮಾಡಿರೋದೆಲ್ಲ ಮ್ಯಾನೇಜ್ಮೆಂಟ್, ಅದರಲ್ಲಿ ನೀವು ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ ಸರ್ ಅದರಲ್ಲಿ ಏನಿದೆ ಅಂತ. ಮ್ಯಾನೇಜ್ಮೆಂಟ್ ಏನು ಅಶ್ಯೂರೆನ್ಸ್ ಕೊಟ್ಟಿದೆ ಥ್ರೂ ಮ್ಯಾನೇಜ್ಮೆಂಟ್, ನೀವು ಅಪಾಯಿಂಟ್ಮೆಂಟ್ ಕೇಳಬಾರ್ದು ಅಂತ ಅದರಲ್ಲಿ ಕೊಟ್ಟಿದ್ದಾರೆ.
ಆದರೆ ಇವಾಗ ಹೋಗಿ CMD ಬೆಂಗಳೂರಲ್ಲಿದ್ದಾರಂತೆ, ಮಾತಾಡ್ತೀನಿ. ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ ಅಂದರೆ ಮಾಡಬೇಕು ಅಂತ ಹೇಳ್ತೀನಿ ಇವತ್ತೇ. ಆದರೆ ಅವ್ರು ಸಿಕ್ತಾರೆ ನನಗೆ, ಮೀಟಿಂಗ್ಸಲ್ಲಿ ಇದ್ದಾರೆ ಅಂತ ಏನು ಹೇಳ್ತಾರೆ. ಅಕಸ್ಮಾತ್ ಇಲ್ಲ ಅಂದರೆ 13ನೇ ತಾರೀಕು ಎಲೆಕ್ಷನ್ಸ್ ಇದೆ, ಕುಮಾರಸ್ವಾಮಿ ಅವರು ಆವಾಗವರೆಗೂ ಇದಿರ್ತದೆ. 14, 15 ಏನಾದರೂ ಮಾಡಿ ಒಂದು ಮಿನಿಸ್ಟ್ರಿಗೆ ಒಂದು ಫೋನ್ ಮಾಡಿಸ್ತೀನಿ. ಅದು ಪ್ರಾಬ್ಲಮ್ ಸಾಲ್ವ್ ಆಗಲಿಲ್ಲ ಅಂದರೆ ಇನ್ನು I have to raise this issue in the parliament. ಇಷ್ಟಲ್ಲಿದೆ. ನಾವು you people, ನೀವು ಇವಾಗ ನೀವು ಡಿಸೈಡ್ ಮಾಡಬೇಕು, ನೀವು ಸ್ಟ್ರೈಕ್ ಕಂಟಿನ್ಯೂ ಮಾಡ್ತೀರಾ ಇಲ್ಲಾಂದರೆ ಕಾಲ್ ಆಫ್ ಮಾಡ್ತೀರಾ ಅಂತ.
ಕಂಟಿನ್ಯೂ ಮಾಡ್ತೀವಿ ಸರ್. ಯಾಕಂದ್ರೆ ಮೊದಲು ನೀವು ಡೇಟ್ ಕೊಟ್ಟಿದ್ರೆ, ಆ ಡೇಟ್ ಪ್ರಕಾರ ನಿಮ್ಗೆ ಮರ್ಯಾದೆ ಕೊಟ್ಟಿದ್ರಿ. ನಾವು ನಾವು ಇದೇ ಥರನೇ ಮತ್ತೆ ಪದೇ ಪದೇ ಮಾಡ್ತಾನೆ ಇರ್ತಾರೆ.
ಇಲ್ಲ ಇಲ್ಲ ಇರಪ್ಪ, ಇಲ್ಲ, ಅವರು ನಿಮ್ಮ ಮಾತಿಗೆ ಬೆಲೆ ಕೊಟ್ಟಿಲ್ಲ ಸರ್.
ಸರ್ ಆಯ್ತು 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 ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ, ಒಂದು ನಿಮಿಷ.
ನಿಮ್ಗಾಗೆ ನಾವು ಹೋರಾಟ ಮಾಡ್ತಾ ಇದ್ವಿ. ನಮ್ಮ
ಮರ್ಯಾದೆ ಕೊಡಲಿಲ್ಲ, ಆಯ್ತು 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 ಆಯ್ತು.
ಇಲ್ಲ, ಮರ್ಯಾದಿಲ್ಲ ಸರ್. ನಿಮ್ಮ ಮಾತು ಉಳಿಸ್ಬೇಕಲ್ಲ, ನಾವೆಲ್ಲ ನಿಮ್ಮ ಹಿಂದೆ ಇದ್ದೀವಿ ಸರ್. ಅವ್ರು ನಿಮ್ಗೆ ಒಂದು ಬೆಲೆ ಕೊಟ್ಟಿಲ್ಲ ಅಂದ್ರೆ ನಾಳೆ ಯಾರಿಗೆ ಸರ್ ಕೊಡ್ತಾರೆ?
ಇಲ್ಲಿ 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 ರಾಜಕೀಯ ತರದ್ ಬೇಕಾಗಿಲ್ಲ.
ಇಲ್ಲ ಇಲ್ಲ ಸರ್, ನಾವು ಇವಾಗ ಎಲ್ಲ ಕೇಳ್ತಾರೆ,
ಇಲ್ಲಿ ರಾಜಕೀಯ ತರದ್ ಬೇಕಾದ್ರೆ ಇವಾಗಲೇ ಹೋಗ್ತೀನಿ, CMD appointment ಕೊಟ್ಟರೆ ಇವಾಗಲೇ ಮಾತಾಡ್ತೀನಿ. ಮಾತಾಡ್ಬಿಟ್ಟು ನಿಮ್ಗೆ ಫೋನ್ ಹಾಕ್ತೀನಿ. ಅಕಸ್ಮಾತ್ ಆಗಲಿಲ್ಲ ಅಂದರೆ 13ನೇ ತಾರೀಕುವರೆಗೂ ಅವ್ರದ್ದು ಎಲೆಕ್ಷನ್ ಇದೆ, ಆ ಎಲೆಕ್ಷನ್ ಬ್ಯುಸಿಯಲ್ಲಿ ಇರ್ತಾರೆ ಅವರು. 14, 15 ಡಿಫೆನ್ಸ್ ಮಿನಿಸ್ಟರ್ ಮಾತಾಡೋಕ್ಕೆ ಕೇಳ್ತೀನಿ. ಅದು ಆಗಲಿಲ್ಲ ಅಂದರೆ, ಅವ್ರು ಸಿಗಲಿಲ್ಲ ಅದು ಇದು ಅಂದರೆ, ಇನ್ನು 25ನೇ ತಾರೀಕು ನಾನು ಪಾರ್ಲಿಮೆಂಟ್ ಯಾವಾಗ ಸ್ಟಾರ್ಟ್ ಆಗುತ್ತೋ ಅದು ರೇಸ್ ಮಾಡ್ತೀನಿ. ಇಲ್ಲಾಂದರೆ ಅದು ಮಾಡೋ ಮುಂಚೆ ರೇಸ್ ಮಾಡೋಕ್ಕೆ ಡೇಟ್ಸ್ ಬೇಗಲಿಲ್ಲ ಅಂದರೆ ಬೇಕಾದರೆ ಡಿಫೆನ್ಸ್ ಮಿನಿಸ್ಟರ್ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡು ನಾನೇ ಹೋಗಿ ಹೇಳ್ತೀನಿ ಹಿಂಗೆ ಹಿಂಗೆ ಆಗ್ತಾ ಇದೆ ಅಂತ. ಇವಾಗ ಡಿಸಿಷನ್ ನಿಮಗೆ ಬಿಟ್ಟಿರೋದು. ಯಾಕಂದರೆ ನಾವತ್ತು ನೀವು ನಂಬಿ ನೀವು ಅವತ್ತು ಕಾಲ್ ಆಫ್ ಮಾಡಿದ್ರಿ.
ಹೌದು ಸರ್.
ಬಟ್ ಇವಾಗ ಮತ್ತೆ ಆಗಲಿಲ್ಲ, ಮತ್ತೆ ನಾನು ನೀವು ಕಾಲ್ ಆಫ್ ಮಾಡಿ ಅಂತ ಮತ್ತೆ ಏನಾದರೂ ಹೆಚ್ಚು ಕಡಿಮೆ ಆದ ಆಮೇಲೆ ನೀವು ನನ್ನ ಮೇಲೆ ಇದು ಮಾಡ್ತೀರಾ, ನೀವು ಹೇಳಿದ್ದಕ್ಕೆ ನಾನು ಮಾಡಿದ್ದೀವಿ, ನನಗೇನೋ ಇದು ಮಾಡಿ ನೀವು ಸೊಲ್ಯೂಷನ್ ಕೊಡಿ ಅಂತ. ಯಾಕಂದರೆ ಇದು ನನ್ನ ಕೈಯಲ್ಲಿಲ್ಲ. ನಾನು ಅರ್ಥ ಮಾಡ್ಕೊಳ್ಳಿ.
ನಿಮ್ ಕೈಯಲ್ಲೇ ಇದೆ ಸರ್. ನೀವು ಮನಸ್ಸು ಮಾಡಿದ್ರೆ ನಾವು ನಿಮ್ ಕೈಯಲ್ಲಿ ಇದೆ ಸರ್.
ಇವಾಗ ಮನ್ಸು ಮಾಡಿದ್ದಕ್ಕೆ ಅಲ್ಲ ಇಷ್ಟೆಲ್ಲ ನಾವು ಮಾಡಿದ್ದು.
ಅದೇ ಸರ್, ನೀವು ಬಂದಿದ್ದೀರಾ, ಅದಕ್ಕೆ ನಮ್ ಸಂತೋಷ ಆಗಿದೆ ಸರ್.
ಅಲ್ಲ, ಅದಕ್ಕೆ ಇವಾಗ ನೀವು ಡಿಸಿಷನ್ ತಗೊಳ್ಳಿ.
ನೀವು ಅವ್ರನ್ನ ಸ್ವಲ್ಪ ಪ್ರೆಷರ್ ಮಾಡಿ ಸರ್.
ಕಾರ್ಮಿಕರು ಅವತ್ತು
ನಮ್ಮ
ನಾನು ಅದೇನಪ್ಪ
ಸಾಹೇಬ್ರು
ಕಾನ್ಸ್ಟಿಟ್ಯೂಷನ್ ನಮ್ಗೆ ಓಟ್ ಹಾಕಿರೋ
ಹೇಳ್ತಾ
ಹೇಳಿದ್ರಂತಾನೆ ಹೊರಗಡೆ ಹೋದ್ರು ಸರ್.
ಜನರವರು, ಅವ್ರಿಗೋಸ್ಕರ ನಾನು ಮಾತಾಡಬೇಕು, ಅದಕ್ಕೆ ನಾವು ಬಂದಿದ್ದೀನಿ. ನೀವು ಅವ್ರನ್ನ ಇದು ಮಾಡಿ ಸರ್, ಪ್ರೆಷರ್ ಮಾಡಿ ಅವ್ರನ್ನ.
ನಾನು ಅದಕ್ಕೆ ಇವಾಗಲೇ ಇವತ್ತೇ ಮಧ್ಯಾಹ್ನ ಇವಾಗ ಇಲ್ಲಿಂದ ಡೈರೆಕ್ಟ್ ಬೆಂಗಳೂರಿಗೆ ಹೋಗಿ ನೋಡ್ತೀನಿ ಅಂತ ಹೇಳ್ತಾ ಇರೋದು ನಾನು.
ಆಯ್ತು ಸರ್, ಮಾತಾಡಿ ಸರ್.
ಮಾತಾಡಿ.
ನೀವು ಡಿಸಿಷನ್ ನೀವು ತಗೊಳ್ಳಿ. ಯಾಕೆಂದ್ರೆ ಅಕಸ್ಮಾತ್ ಇವತ್ತು ಸಿಗ್ತಾರಂದ್ರೆ ಪರವಾಗಿಲ್ಲ, ಸಿಗ್ಲಿಲ್ಲ ಅಂದ್ರೆ ಆಮೇಲೆ ನೆಕ್ಸ್ಟ್ ಯಾವಾಗ ಸಿಗ್ತಾರೋ.
ಸಿಗ್ಬೇಕು ಸರ್ ಅವ್ರು. ನಿಮ್ ಮೀಟ್ ಮಾಡೋದ್ ಬಿಟ್ಟು ಅವ್ರಿಗೆ ಬೇರೆ ಏನ್ ಸರ್ ಕೆಲಸ ಇದೆ?
ನಾವು ಸಿಕ್ಕೋ ತರ ಮಾಡ್ತೀವಿ ಸರ್.
ನೀವು ಹೆಂಗ್ ಹೇಳ್ತಾ ಇದೀರ?
ನೀವು ಹೋಗಿ ಸರ್, ಬೆಂಗಳೂರಿಗೆ ಹೋಗಿ ಸರ್. ನಾವು ಸಿಕ್ಕೋ ತರ ಮಾಡ್ತೀವಿ.
ಓಕೆ,
ನಾವು ವೆಯ್ಟ್
ನಾವು
ಆಯ್ತು
ಮಾಡ್ತೀವಿ ಸರ್, ಕಂಟಿನ್ಯೂ ಮಾಡ್ತೀವಿ
ಕೂತ್ಕೊಂಡಿದೀವಿ ಇಲ್ಲೇ,
ಆಯ್ತು,
ನಾವು.
ನಾವು ಕಂಟಿನ್ಯೂ ಮಾಡ್ತೀವಿ.
ನೀವ್ ಹೇಳಿ ಸರ್, ನೀವು ಅಲ್ಲಿ
ನಿಮ್ಗೆ ಸಿಗ್ತೇ ಸಿಗ್ತಾರೆ, ನಿಮ್ಮ ಹತ್ರ ಮಾತಾಡ್ತಾರೆ ಸರ್.
ನೀವ್ ಹೇಳಿ ಸರ್, ನೀವ್ ಏನ್ ಸಂಜೆ ಹೇಳ್ತೀರೋ ಅದ್ರ ಮೇಲೆ ನಾವು ಡಿಸಿಷನ್ ತಗೊಳ್ತೀವಿ.
ಓಕೆ, ಡನ್, ಆಯ್ತಪ್ಪ. ಇವಾಗ ಇದೆ, ಇವತ್ತು ಹೋಗಿ ಅಲ್ಲಿ ಮೀಟ್ ಮಾಡ್ತೀನಿ. ಅದಾದ್ಮೇಲೆ ಅಕಸ್ಮಾತ್ ಇಲ್ಲ ಅಂದ್ರೆ ಕುಮಾರಸ್ವಾಮಿ ಅವ್ರಿಗೆ ಹೇಳಿ ಡಿಫೆನ್ಸ್ ಮಿನಿಸ್ಟರ್ ಹತ್ರ ಮಾಡಿಸಿ ಅದೇನೋ ಜವಾಬ್ದಾರಿ ಅಂತ.
ಅದು ಮಾಡಿ ಸರ್. ಅವತ್ತು ಸರ್ ನೀವು
ಒಂದೇ ಒಂದು ವಿನಂತಿ ಸರ್, ಇವರು ಕಾರ್ಮಿಕರೆಲ್ಲ ತಾವು ಬರ್ತೀರಂತ ವೇಟ್ ಮಾಡ್ತಾರೆ. ಮೈಕಲ್ಲಿ ಒಂದು ಮಾತು ಮಾತಾಡಿ ಸರ್.
ನಾನು ಇವ್ರಿಗೆ ಒಂದು ಮಾತು ಹೇಳ್ತಾ ಇದ್ದೀನಿ. ಇವಾಗ ಇವತ್ತು ಏನು CMD ಬೆಂಗಳೂರಲ್ಲಿದ್ದಾರೋ ಇವಾಗ ಡೈರೆಕ್ಟ್ ಇಲ್ಲಿಂದನೇ ಅಲ್ಲೇ ಹೋಗಿ ಮತ್ತೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಾನು ಆಲ್ರೆಡಿ 5ನೇ ತಾರೀಕು ಮೇಲ್ ಹಾಕಿದ್ದೆ ಬೆಳಿಗ್ಗೆ ಅವ್ರಿಗೆ, ಹಿಂಗೆ ನೀವು 3 ತಿಂಗಳ ಹಿಂದೆ ಆಗಸ್ಟಲ್ಲಿ ನಾವೇನು ಬಂದು ಮಾತಾಡಿ ನೀವು ಇದು ಮಾಡಿದ್ರು, ಅದನ್ನು ಪರಿಹಾರ ಆಗಿಲ್ಲ, ಇದನ್ನು ಮತ್ತೆ ಸ್ಟ್ರೈಕ್ ಹೋಗ್ತಾರೆ ಅಂತ ಕೂಡ ಹೇಳಿದ್ದೆ ಅವ್ರಿಗೆ, ಮೇಲ್ ಹಾಕಿದ್ದೆ. ಯಾಕೆಂದರೆ ಅವರು ನನ್ನ ಫೋನ್ ನಂಬರ್ ನಮ್ಮ ಹತ್ರ ಇಲ್ಲ. ಯಾಕೆ ಮೇಲ್ ಏನಿದ್ರು ಮೇಲಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅಂದಿದ್ರು, ಮೇಲ್ ಹಾಕಿದ್ದೆ. ಆದ್ರೂ ಅವ್ರೇನು ಸ್ಪಂದಿಸದೇ ಇರೋದಕ್ಕೆ ನೀವು ಇವತ್ತು ಏನು ಸ್ಟ್ರೈಕ್ ಕೂತ್ಕೊಂಡಿದ್ದೀರ, 4ನೇ ದಿನ ಇದು. ಇವಾಗ ನಾನು ಅಲ್ಲೇ ಹೋಗ್ತೀನಿ, CMD ಹತ್ರ ಮಾತಾಡ್ತೀನಿ, ಅದನ್ನು ಇಶ್ಯೂ ರೇಸ್ ಮಾಡ್ತೀನಿ. ಇದಿಲ್ಲ ಅಂದರೆ 25ನೇ ತಾರೀಕು ಏನು ಸೆಷನ್ ಸ್ಟಾರ್ಟ್ ಆಗುತ್ತೆ ಪಾರ್ಲಿಮೆಂಟಲ್ಲಿ, ಇದನ್ನು ಅಲ್ಲೇ ರೇಸ್ ಮಾಡ್ತೀನಿ. ಯಾಕಂದರೆ ಇದು ಏನಂದರೆ ಇವಾಗ ನಮ್ಮ ಹತ್ರ ಇಲ್ಲ, ನಮ್ಮ ಹತ್ರ ಇಲ್ಲ, ನಮಗೆ ಜವಾಬ್ದಾರಿ ಇಲ್ಲ ಅಂದಾಗ ಎತ್ಕೊಂಡೋಗಿ ಡೈರೆಕ್ಟ್ ಪಾರ್ಲಿಮೆಂಟಲ್ಲಿ ಮಾತಾಡಿದ್ರೆ ಮಿನಿಸ್ಟ್ರಿಗೆ ಗೊತ್ತಾಗುತ್ತೆ, ಆವಾಗ ಇದಕ್ಕೆ ಒಂದು ಸೊಲ್ಯೂಷನ್ ಸಿಗುತ್ತೆ. ದಯವಿಟ್ಟು ನಿಮ್ಮ ಡಿಸಿಷನ್, ಯಾಕಂದರೆ ಮತ್ತೆ ನಾನು ಹೇಳಲ್ಲ ಕಾಲ್ ಆಫ್ ಮಾಡಿ ಅಂತ, ನಿಮಗೆ ನೀವು ಡಿಸಿಷನ್ ತೊಗೊಳ್ಳಿ ಇವಾಗ ಅಂತ ಹೇಳ್ತಾ ಇದ್ದೀನಿ ನಿಮ್ಮ ಯೂನಿಯನ್ ಲೀಡರ್ಸ್ಗೆ. ಕಾಲ್ ಆಫ್ ಮಾಡಬೇಕಾ ಇಲ್ಲಾಂದರೆ ಹಿಂಗೆ ಕಂಟಿನ್ಯೂ ಮಾಡ್ತೀರಾ ಅಂತ. ಬಟ್ ನನ್ನ ಪ್ರಯತ್ನ ಇವಾಗ ನಾನು ಮತ್ತೆ ಇವಾಗ ಬೆಂಗಳೂರಿಗೆ ಹೋಗಿ ನಾನು ಮಾತಾಡೋ ಜವಾಬ್ದಾರಿ ನಂದು. ಮಾತಾಡಿಬಿಟ್ಟು ನೀವು ಇವ್ರಿಗೆ ಫೋನ್ ಮಾಡ್ತೀನಿ ಏನಾಯಿತು ಅಂತ. ಡಿಸಿಷನ್ ತೊಗೊಳ್ಳೋದು ನಿಮಗೆ ಬಿಟ್ಟಿರೋದು. ಆಯ್ತಾ ಸರ್?
ಯಾವತ್ತೂ ನಿಮ್ಮ ಜೊತೆ ನಾವು ಇದ್ದೀವಿ, ನಮ್ಮ ಜೊತೆ ನೀವು ಇರಬೇಕು. ಮ್ಯಾನೇಜ್ಮೆಂಟು ಅದೇ ಸರ್
ನಿಮ್ಮ ಜೊತೆಯಲ್ಲಿ ಇರೋದಕ್ಕೆ ನಾನು ಚನ್ನಪಟ್ಟಣದಿಂದ ಬೆಳಿಗ್ಗೆ ಎದ್ದು ಬಂದಿದ್ದು.
ಬಂದಿದೆ.
ಏನಿಲ್ಲ ಸರ್, ಸಿಂಪಲ್.